ನೋಡಿ, ಇದು ಎಲ್ಲೂ ವರದಿಯಾಗಿಲ್ಲ, ಯಾರೂ ವಿಶ್ಲೇಷಣೆಯನ್ನೂ ಮಾಡಿಲ್ಲ, ಇನ್ನು ಫ್ಯಾಕ್ಟ್ ಯಾರೂ ಇದ್ರ ಕಡೆ ಗಮನಿಸಿಯೇ ಇಲ್ಲ. ಆದರೆ ಕರ್ನಾಟಕ ರಾಜ್ಯ ರಾಜಕಾರಣದಲ್ಲಿ ಅತ್ಯಂತ ಮಹತ್ವದ ಘಟನಾವಳಿಗೆ ಕಾರಣ ಆದಂಥ ಒಂದು ಬೆಳವಣಿಗೆ ಏನದು? ಬಹುಶಃ ನಿಮ್ಮ ಕಣ್ಣೆದುರೇ ನಡೆದಿದೆ, ಆದರೂ ಅಬ್ಸರ್ವ್ ಮಾಡಿಲ್ಲ. ನಾನು ಹೇಳ್ತೀನಲ್ಲ, ಯಾವ ಮೀಡಿಯಾ ಕೂಡ ಇದನ್ನ ರಿಪೋರ್ಟ್ ಮಾಡಿಲ್ಲ ಅಂತ ವಿಚಾರವನ್ನ ಹೇಳಲಿಕ್ಕೆ ಹೊರಟಿದ್ದೀನಿ. ಕಣ್ಣೆದುರುಗಡೆ ನಡೀತಾನೆ ಇದೆ, ಆದರೂ ರಿಪೋರ್ಟ್ ಮಾಡಿಲ್ಲ. ಅತ್ಯಂತ ಮಹತ್ವದ ರಾಜಕೀಯ ಬೆಳವಣಿಗೆ ಅಂತ ಹೇಳಿದೆ. ಎಸ್, ಆ ಎಲ್ಲ ವಿವರಗಳನ್ನು ನಿಮಗೆ ವಿವರಿಸುವ ಸಲುವಾಗಿಯೇ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ನೀವು ನೋಡ್ತಾ ಇದ್ದೀರಿ ಏನೆಲ್ಲ ನಡೀತಾ ಇದೆ ರಾಜ್ಯ ರಾಜಕಾರಣದಲ್ಲಿ. ಒಂದ್ ಕಡೆ ಬಿಜೆಪಿ ಜೆ ಡಿ ಎಸ್ ಅವರು ಪಾದಯಾತ್ರೆ ಮಾಡ್ತಾ ಇದ್ದಾರೆ, ಇನ್ನೊಂದ್ ಕಡೆ ಕಾಂಗ್ರೆಸ್ ಅವರು ಜನಾಂದೋಲನ ಮಾಡ್ತಾ ಇದ್ದಾರೆ. ಇವೆಲ್ಲ ನೀವು ನೋಡ್ತಾ ಇದ್ದೀರಿ, ಎಲ್ಲ ರಿಪೋರ್ಟ್ ಮಾಡ್ತಾ ಇದ್ದಾರೆ. ಆದ್ರೆ ಯಾರು ರಿಪೋರ್ಟ್ ಮಾಡದೇ ಇರೋದನ್ನ, ಯಾರು ವಿಶ್ಲೇಷಣೆಗೆ ಒಳಪಡಿಸದೇ ಇರೋದನ್ನ, ಕಣ್ಣೆದುರೆ ನಡೀತಾ ಇದ್ರು ಕೂಡ ಅರೆ ಹಿಂಗೊಂದು ಆಗಿದೆಯಲ್ಲ ಅನ್ನೋದನ್ನ ಅಬ್ಸರ್ವ್ ಮಾಡದೇ ಇರೋದನ್ನ ನಾನು ನಿಮ್ಗೆ ಹೇಳ್ತೀನಿ. ಸಿ, ಈ ಮೂಡ ಹಗರಣ, ಎಸ್ ಟಿ ನಿಗಮದ ಅಕ್ರಮ ಇವೆಲ್ಲ ಬೆಳಕಿಗೆ ಬಂತಲ್ಲ, ಇದೆಲ್ಲ ಬೆಳಕಿಗೆ ಬರ್ತಿದ್ದ ಹಾಗೆ ಬಿಜೆಪಿ ಜೆ ಡಿ ಎಸ್ ಒಗ್ಗೂಡಿ ಹೋರಾಟಕ್ಕಿಳಿದು ಏಕದಮ್ ಪಾದಯಾತ್ರೆಯನ್ನೇ ಘೋಷಣೆ ಮಾಡಿಬಿಟ್ರು. ಅಲ್ಲಿಯವರೆಗೂ ಏನಾಗ್ತಾ ಇತ್ತು ರಾಜ್ಯ ರಾಜಕಾರಣದಲ್ಲಿ? ನೀವು ಒಂದು ಸ್ವಲ್ಪ ತಿರುಗಿ ನೋಡಿ, ಈ ಎರಡು ತಿಂಗಳ ಮೊದಲು ಏನು ನಡೀತಾ ಇತ್ತು, ಈ ಎರಡು ತಿಂಗಳಲ್ಲಿ ಏನು ನಡೀತಾ ಇದೆ, ಇವಾಗ ಏನು ನಡೀತಾ ಇದೆ, ಜಸ್ಟ್ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿ. ಡಿ ಕೆ ಶಿವಕುಮಾರ್ ಯಾವ ದಿಕ್ಕಲ್ಲಿದ್ರು, ಸಿದ್ದರಾಮಯ್ಯನವ್ರು ಯಾವ ದಿಕ್ಕಲ್ಲಿದ್ರು, ಬಿ ಕೆ ಹರಿಪ್ರಸಾದ್ ಯಾವ ದಿಕ್ಕಲ್ಲಿದ್ರು, ಕಾಂಗ್ರೆಸ್ ಹೈಕಮಾಂಡ್ ಏನು ಯೋಚನೆ ಮಾಡ್ತಾ ಇತ್ತು, ಶಾಸಕರೆಲ್ಲ ಯಾವ ಮೂಡಲ್ಲಿದ್ರು, ಅವರ ಬೇಡಿಕೆ ಏನಿತ್ತು, ಡಿಮ್ಯಾಂಡ್ ಏನಿತ್ತು, ನಿರೀಕ್ಷೆ ಏನಿತ್ತು, ಏನಾಗಬೇಕಿತ್ತು ಅಸಲಿಗೆ, ಸಚಿವ ಸಂಪುಟ ಪುನರ್ರಚನೆಯ ವಿಚಾರ ಎಲ್ಲಿಗೆ ಬಂದು ನಿಂತಿತ್ತು, ಮೂರು ಮೂರು ಜನ ಡಿ ಸಿ ಎಂ ಮಾಡಬೇಕು ಅನ್ನೋದು, ಕೆ ಪಿ ಸಿ ಅಧ್ಯಕ್ಷರನ್ನ ಬದಲಾವಣೆ ಮಾಡಬೇಕು ಅನ್ನೋದು, ಮುಖ್ಯಮಂತ್ರಿ ಬದಲಾವಣೆ ಅನ್ನೋಂಥದ್ದು, ಮುಂದಿನ ಮುಖ್ಯಮಂತ್ರಿ ಯಾರು ಅನ್ನೋಂಥದ್ದು, ಎಷ್ಟು ಗೊಂದಲ ಇತ್ತು ಕಾಂಗ್ರೆಸ್ ಅಲ್ಲಿ. ಆ ಗೊಂದಲಕ್ಕೆ ಕೊನೆಯೇ ಇರಲಿಲ್ಲ, ಅಷ್ಟು ಗೊಂದಲಗಳಿತ್ತು. ಒಬ್ಬೊಬ್ಬ ನಾಯಕರು ಒಂದೊಂದು ದಿಕ್ಕು, ಒಬ್ರು ಮುಖ ಒಬ್ರು ನೋಡ್ಲಿಕ್ಕೆ ಸಾಧ್ಯ ಇಲ್ಲ, ಆ ಪರಿಸ್ಥಿತಿಗೆ ಬಂದು ನಿಂತಿತ್ತು. ಹೊಡೆದಾಟ ಅನ್ನೋ ತೀವ್ರ ಮಟ್ಟಕ್ಕೆ ಹೋಗಿತ್ತು, ರಾಜಕೀಯವಾಗಿ ಹೈಕಮಾಂಡ್ ಮುಂದೆ ಹೋಗಿತ್ತು. ಇಷ್ಟೆಲ್ಲ ಹೊಡೆದಾಡ್ತಾ ಇದ್ದಂತ ಕಾಂಗ್ರೆಸ್ ನಾಯಕರನ್ನ ಈಗ ಒಗ್ಗೂಡಿಸಿ ಎಲ್ಲರೂ ಒಟ್ಟೊಟ್ಟಿಗೆ ಕೈ ಕೈ ಹಿಡ್ಕೊಂಡು ನಿಲ್ಲೋ ತರ, ಒಬ್ರನ್ನ ಒಬ್ರು ಡಿಫೆಂಡ್ ಮಾಡ್ಕೊಳ್ಳೋ ತರ, ಎಲ್ಲರೂ ಒಗ್ಗೂಡಿ ನಿಲ್ಲೋ ತರ, ಒಗ್ಗಟ್ಟನ್ನ ಪ್ರದರ್ಶನ ಮಾಡೋ ತರ ಮಾಡಿದ್ಯಾರು? ಯಾರು ಮಾಡಿದ್ದು ಅದನ್ನ? ನೀವು ಸುಮ್ಮನೆ ಯೋಚನೆ ಮಾಡಿ. ಈಗ ಸಚಿವ ಸಂಪುಟ ಪುನರ್ರಚನೆ ವಿಚಾರ ಇಲ್ಲ, ಮೂರು ಜನ ಡಿ ಸಿ ಎಂಗಳ ಮಾತೇ ಇಲ್ಲ, ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಮಾಡಬೇಕು ಅನ್ನೋದಿಲ್ಲ.
ಸಿ ಆ ವಿಚಾರಗಳೆಲ್ಲ ಹೊರಟೆ ಹೋಯ್ತೀಗ. ಈಗ ಒಂದೇ, ಸಿದ್ದರಾಮಯ್ಯನವರು ಯಾವುದೇ ತಪ್ಪು ಮಾಡಿಲ್ಲ ಅಂತ ಎಲ್ಲರೂ ಡಿಫೆಂಡ್ ಮಾಡ್ತಾ ಇದ್ದಾರೆ. ಶಾಸಕರು, ಸಚಿವರು, ಹೈಕಮಾಂಡ್ ಪ್ರತಿಯೊಬ್ಬರು ಕೂಡ. ಕಾಂಗ್ರೆಸ್ಸನ್ನ ಈ ಇಶ್ಯೂಗಳೇ ಒಗ್ಗೂಡಿಸ್ಬಿಡ್ತು. ಅದರಲ್ಲೂ ಬಿಜೆಪಿ ಜೆ ಡಿ ಎಸ್ ಯಾವಾಗ ಪಾದಯಾತ್ರೆಗೆ ಹೊರಟರು ಆಗಂತೂ ಇನ್ನು ಗಟ್ಟಿಯಾಗಿ ಇವರೆಲ್ಲ ಒಗ್ಗೂಡಿ ನಿಂತುಬಿಟ್ರು. ಯಾಕಂದ್ರೆ ಅವರೆಲ್ಲರಿಗೂ ಕೂಡ ಸರ್ಕಾರ ಇರಬೇಕು. ಡಿ ಕೆ ಶಿವಕುಮಾರ್ಗೂ ಕೂಡ ತಾನು ಸಿ ಎಂ ಆಗ್ಬೇಕು ಅನ್ನೋದಿದೆ, ಆದ್ರೆ ಅದಕ್ಕೋಸ್ಕರ ಸರ್ಕಾರ ಹೋಗ್ಬೇಕು ಅನ್ನೋದಿಲ್ಲ ಅವರಿಗೆ. ಬಿ ಕೆ ಹರಿಪ್ರಸಾದ್ ಅವರಿಗೆ ತಾನು ಮಿನಿಸ್ಟರ್ ಆಗ್ಬೇಕು ಅನ್ನೋದಿದೆ, ಹಂಗಂತೇಳಿ ಸರ್ಕಾರ ಹೋಗ್ಬೇಕು ಅನ್ನೋದಿಲ್ಲ. ಹಲವು ಶಾಸಕರಿಗೆ ತಾನು ಮಂತ್ರಿ ಆಗ್ಬೇಕು ಅನ್ನೋದಿದೆ, ಆದ್ರೆ ಸರ್ಕಾರ ಹೋಗಿ ಅಲ್ಲ. ಅವರಿಗೆಲ್ಲ ಸರ್ಕಾರ ಇರಬೇಕು, ಅಧಿಕಾರ ಇರಬೇಕು. ಅಧಿಕಾರ ಕಳ್ಕೊಳಕ್ಕೆ ರೆಡಿ ಇಲ್ಲ. ಯಾಕಂದ್ರೆ ನಾಳೆ ಈ ಸರ್ಕಾರ ಹೋದ್ರೆ ಬಿಜೆಪಿ, ಜೆ ಡಿ ಎಸ್ ಮತ್ತೊಂದು ಗುಂಪು ಎಲ್ಲ ಸೇರ್ಕೊಂಡು ಅದು ಮಾಡೋದು ಹೆಂಗೆ, ಮತ್ತೆ ಎಲೆಕ್ಷನ್ನು ಅದೆಲ್ಲ ಬೇಕಾ? ಆ ರಾಮಾಯಣ ಯಾವುದು ಬೇಡ, ಇದೇ ಸರ್ಕಾರದಲ್ಲಿ ಆರಾಮ ಮಿನಿಸ್ಟರ್ ಆದ್ರೆ ಚೆನ್ನಾಗಿರುತ್ತೆ ಅನ್ನೋ ಮನಸ್ಥಿತಿಯಲ್ಲಿ ಇದ್ದಾರೆ ಅವರೆಲ್ಲ. ಆದ್ರೆ ಎಲ್ಲವನ್ನು ಬಿಟ್ಟು ಈಗ ಮಂತ್ರಿ ಸ್ಥಾನ ಮತ್ತೊಂದು ಮಗ್ದೊಂದು ಎಲ್ಲವನ್ನು ಬಿಟ್ಟು, ಅನುದಾನದ ವಿಚಾರ, ಆ ಹೊಡೆದಾಟ, ಅಭಿವೃದ್ಧಿ ಆಗಿಲ್ಲ, ದುಡ್ಡು ಕೊಡ್ತಾ ಇಲ್ಲ, ಎಲ್ಲವನ್ನು ಬಿಟ್ಟು ಈಗ ಮೂಡಾಕ್ರಮ, ಸಿದ್ದರಾಮಯ್ಯವರ ಡಿಫೆನ್ಸ್ ಇದಕ್ಕೆ ನಿಂತು ಬಿಟ್ರು. ಹಾಗೆ ನಿಲ್ಲಿಕ್ಕೆ ಕಾರಣ ಆಗಿದ್ದು ಬೇರೆ ಯಾರು ಅಲ್ಲ, ಬಿಜೆಪಿ ಹಾಗೂ ಜೆ ಡಿ ಎಸ್. ಬಿಜೆಪಿ ಹಾಗೂ ಜೆ ಡಿ ಎಸ್ ಯಾವಾಗ ಅತ್ಯಂತ ಗಂಭೀರವಾಗಿ ಪರಿಗಣಿಸಿ ಈ ಹೋರಾಟವನ್ನ ನಡೆಸಲಿಕ್ಕೆ ಮುಂದಾದ್ರು, ಒಂದು ರಚನಾತ್ಮಕವಾದ ಹೋರಾಟಕ್ಕೆ ಕೈ ಹಾಕಿದ್ರು, ಆಗ ಕಾಂಗ್ರೆಸ್ ಅವರು ಅಲರ್ಟ್ ಆದ್ರು. ಅವ್ರಿಗೆಲ್ಲೋ ಒಂದ್ ಕಡೆ ಹೊಡೆಯಕ್ಕೆ ಸ್ಟಾರ್ಟ್ ಆಯ್ತು. ನಾವೇನಾದ್ರೂ ಹಿಂಗೆ ಇದ್ರೆ ಸರ್ಕಾರದ ಅಸ್ತಿತ್ವಕ್ಕೆ ಕುತ್ತು ಬರ್ಬೋದು, ನಾಳೆ ನಾವು ಸರ್ಕಾರವನ್ನೇ ಕಳೆದುಕೊಳ್ಳುವಂತಾಗಬಹುದು ಅಂತ ಅನ್ನಿಸ್ತು. ಅದೇ ಕಾರಣಕ್ಕಾಗಿ ಎಲ್ಲರೂ ಒಗ್ಗೂಡಿ ನಿಂತಿದ್ದಾರೆ. ಇದೇ ಕಾಂಗ್ರೆಸ್ನ ಒಗ್ಗಟ್ಟಿನ ಗುಟ್ಟು, ಮತ್ತೇನೂ ಅಲ್ಲ. ಸಿ ಎಲ್ಲರೂ ಕುತೂಹಲದಿಂದ ಕಾಯ್ತಾ ಇದ್ರು, ಏನಾಗುತ್ತೆ ಏನಾಗುತ್ತೆ, ಸರ್ಕಾರ ಏನಾಗುತ್ತೆ, ಸಿ ಎಂ ಬದಲಾವಣೆ ಆಗುತ್ತಾ? ನೀವು ನೋಡಿದ್ರೆ ಎಂತೆಂಥ ಸ್ಟೇಟ್ಮೆಂಟ್ಗಳು ಬಂದಿತ್ತು, ಮುಖ್ಯಮಂತ್ರಿ ಬದಲಾವಣೆಯ ಧ್ವನಿಯೆಲ್ಲ ಕೇಳ ಬಂದಿತ್ತು. ಸಿದ್ದರಾಮಯ್ಯ ಅಧಿಕಾರ ಬಿಟ್ಕೊಡ್ಬೇಕು ಡಿ ಕೆ ಶಿವಕುಮಾರ್ಗೆ ಅಂತೆಲ್ಲ ಹೇಳಿದ್ರು, ಸ್ವಾಮೀಜಿ ಬಾಯಲ್ಲಿ ಹೇಳ್ತಿದ್ರು, ಇವೆಲ್ಲ ಆಗಿತ್ತು. ಅಷ್ಟು ತಾರಕಕ್ಕೆ ಹೋಗಿದ್ದು ಈ ಎರಡು ಅಕ್ರಮಗಳಿಂದ, ಅದರಲ್ಲೂ ಮೂಡ ಅಕ್ರಮದ ಆಪಾದನೆಯಿಂದ ಇವತ್ತು ಕಂಪ್ಲೀಟ್ ಸಿನಾರಿಯೋ ಬದಲಾಯಿತು. ರಾಜ್ಯ ರಾಜಕಾರಣದಲ್ಲಿ ಕಾಂಗ್ರೆಸ್ ಮತ್ತೆ ಒಡೆದ ಮನೆ ಇದ್ದಿದ್ದು ಒಗ್ಗಟ್ಟಿನ ಮನೆ ಆಗ್ಲಿಕ್ಕೆ ಬೇರೆ ಯಾರೂ ಅಲ್ಲ, ಅವರ ವಿರೋಧಿಗಳೀಗ ಯಾರ್ಯಾರಿದ್ದಾರೆ ಅವರು ಒಗ್ಗೂಡಿ ಹೋರಾಟ ಮಾಡ್ತಾ ಇರೋದು. ಸಿ ಅಲ್ಲಿ ಒಗ್ಗಟ್ಟಿದೆಯಾ ನೋಡಿದ್ರೆ ಅಲ್ಲಿ ಒಡೆದ ಮನೆ ಆಯ್ತು. ಈಗ ಈ ಪಾದಯಾತ್ರೆಗೆ ಹೋಗಿದ್ರಿಂದ J D S BJP ಮೈತ್ರಿ ತುಂಬಾ ಸ್ಮೂತ್ ಆಗಿ ಹೋಗ್ತಾ ಇತ್ತು, ಅದು ಒಡೆದೋಯ್ತು. ಕುಮಾರಸ್ವಾಮಿ ಅವರು ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಟ್ರು, ಆ ಕಡೆ ಪ್ರೀತಮ್ ಗೌಡ ಬರಬಾರ್ದು ಅಂತ ಆಯ್ತು, ಪ್ರೀತಮ್ ಗೌಡ ಬಂದ್ರು, ಅವ್ರ ಫ್ಲೆಕ್ಸಿಗೆ ಬೆಂಕಿ ಹಾಕಿದ್ರು. ಆ ಕಡೆ ಜಾರಕಿಹೊಳಿ ಬಂದಿಲ್ಲ, ಯತ್ನಾಳ್ ಬಂದಿಲ್ಲ, ಸಿ ಪಿ ಯೋಗೇಶ್ವರ್ದು ಒಂದು ಫ್ಲೆಕ್ಸ್ ಹಾಕಿಲ್ಲ, ಬ್ಯಾನರ್ ಹಾಕಿಲ್ಲ, ಒಂದು ಫೋಟೋ ಹಾಕಿಲ್ಲ ಅಂತಲೇ ಅಸಮಾಧಾನ. ಬಿಜೆಪಿ ಕಾರ್ಯಕರ್ತರಿಗೂ ಜೆ ಡಿ ಎಸ್ ಕಾರ್ಯಕರ್ತರಿಗೂ ಹೊಡೆದಾಟ ಆಯಿತು. ಇಷ್ಟೆಲ್ಲ ಆಗ್ತಾ ಇದೆ ಅಲ್ಲಿ. ಈ ಬಿಜೆಪಿ ಒಡೆದ ಮನೆ ಅನ್ನುವಂಥದ್ದು ಈಗ ಈ ಪಾದಯಾತ್ರೆ ನಂತರ ಜಗಜ್ಜಾಹೀರಾಯ್ತು. ಈ ಕಡೆ ಒಡೆದ ಮನೆ ಆಗಿದ್ದಂಥ ಕಾಂಗ್ರೆಸ್ ಹೊರನೋಟಕ್ಕಾದ್ರೂ, ಕನಿಷ್ಠ ಪಕ್ಷ ಹೊರನೋಟಕ್ಕಾದ್ರೂ ನಾವೆಲ್ಲ ಒಗ್ಗಟ್ಟಾಗಿದ್ದೇವೆ ಅಂತ ತೋರಿಸ್ಕೊತಾ ಇದ್ದಾರೆ ಅವರು. ಇಲ್ಲದಿದ್ರೆ ಬಿ ಕೆ ಹರಿಪ್ರಸಾದ್ ಸಿದ್ದರಾಮಯ್ಯನವರು ಒಟ್ಟಿಗೆ ಕೂತ್ಕೊಂಡು ಸಭೆ ಮಾಡೋದನ್ನ ಯಾರು ಕಲ್ಪನೆ ಮಾಡ್ಲಿಕ್ಕೆ ಸಾಧ್ಯ ಇತ್ತ?
ಯಾವ ಬಿ ಕೆ ಹರಿಪ್ರಸಾದ್ ಅವರು ಹೈಕಮಾಂಡ್ವರೆಗೂ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ರು ಸಿದ್ದರಾಮಯ್ಯನವರ ವಿರುದ್ಧ. ಅದಕ್ಕೆ ಪ್ರತಿಯಾಗಿ ಸಿದ್ದರಾಮಯ್ಯನವರು ಅದೇ ಹೈಕಮಾಂಡ್ನಿಂದ ಇವರಿಗೆ ಶಿಸ್ತು ಸಮಿತಿಯಿಂದ ನೋಟಿಸ್ ಕೊಡಿಸಿದ್ರು. ಯಾಕಂದ್ರೆ ಬಿ ಕೆ ಹರಿಪ್ರಸಾದ್ ಇವರ ವಿರುದ್ಧವೇ ಹಿಂದುಳಿದ ವರ್ಗಗಳ ಸಮಾವೇಶ ಎಲ್ಲ ಮಾಡಿದ್ರಲ್ಲ, ಸಿದ್ದರಾಮಯ್ಯ ವಿರುದ್ಧ ವಾಗ್ದಾಳಿ ನಡೆಸಿದ್ರಲ್ಲ, ಇಷ್ಟೆಲ್ಲ ಆಗಿತ್ತು. ಈಗ ಎಲ್ಲ ಮರೆತು ಬಿಟ್ಟು ಒಟ್ಟಾದ್ರು. ಅಂದ್ರೆ ಹೇಗೆ ಒಂದು ಪ್ರಕರಣ ಕಾಂಗ್ರೆಸ್ ಅನ್ನ ಒಡೆದ ಮನೆ ಆಗಿದ್ದಂಥ ಕಾಂಗ್ರೆಸ್ನ ಒಗ್ಗೂಡಿಸ್ಬಿಟ್ಟು ಹೊರನೋಟಕ್ಕಾದ್ರು ಮೇಲ್ನೋಟಕ್ಕೆ ಕಾಣಿಸ್ಕೊಳ್ಳಿಕ್ಕಾದ್ರೂ ಹಾ ಕಾಣಿಸ್ಕೊತಾ ಇದ್ದಾರೆ ಅವರು. ಈ ಕಡೆ ಬಿಜೆಪಿಯಲ್ಲಿ ಆ ಒಗ್ಗಟ್ಟನ್ನ ಹೊರನೋಟಕ್ಕೂ ನಾವು ನೋಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಬಿಜೆಪಿ ಜೆ ಡಿ ಎಸ್ ಮೈತ್ರಿಯಲ್ಲೂ ಕೂಡ ಅದು ಹೊರಟೋಯ್ತು. ಇವೆಲ್ಲವೂ ಕೂಡ ವಾಸ್ತವ, ಕಣ್ಣಿಗೆ ಕಾಣುವ ಹಾಗೆ ಕಾಣಿಸ್ತಿರುವಂತಹ ಸತ್ಯ. ಸೊ ಇದಕ್ಕೆಲ್ಲ ಕಾರಣ ಯಾರು ಅಂತ ಯೋಚನೆ ಮಾಡಿ ನೋಡಿ. ಮತ್ತೆ ಹೀಗಾಗಿದೆ ಈ ಪ್ರಕರಣದಿಂದಾಗಿ, ಹೀಗೆ ಕಾಂಗ್ರೆಸ್ ಒಗ್ಗೂಡ್ಲಿಕ್ಕೆ ಈ ಪ್ರಕರಣ ಕಾರಣ ಆಯ್ತು ಅನ್ನೋದು ನೀವೆಲ್ಲೂ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಅದೇ ಕಾರಣಕ್ಕಾಗಿ ಹೇಳಿದೆ ನಾನು, ಯಾರು ಇದನ್ನು ವರದಿ ಮಾಡಿಲ್ಲ, ವಿಶ್ಲೇಷಣೆ ಮಾಡಿಲ್ಲ, ನಾನು ಮಾಡ್ತಾ ಇದ್ದೀನಿ ಅಂತ ಹೇಳಿದೆ. ಅಸಲಿಗೆ ಆಗಿರೋದೇ ಹೀಗೆ, ಇದು ಇದು ನಡೆದಿರೋದೇ ಹೀಗೆ. ಅಲ್ಲಿ ಇಲ್ಲ ಅಂದಿದ್ರೆ ನೋಡಿ, ಈ ಪ್ರಕರಣ ಎಲ್ಲ ಬಂದಿಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಪುನರ್ರಚನೆ, ಆ ಸಚಿವರನ್ನ ಕೈ ಬಿಡೋದು, ಇವ್ರನ್ನ ಸೇರಿಸ್ಕೊಳ್ಳೋದು, ಡಿ ಸಿ ಎಂ ಏನ್ ಮಾಡಬೇಕು, ಯಾರನ್ನ ಕೆ ಪಿ ಸಿ ಅಧ್ಯಕ್ಷರನ್ನಾಗಿ ಮಾಡಬೇಕು, ಇವೆಲ್ಲ ಇದೆಯಲ್ಲ, ಆಂತರಿಕವಾಗಿ ಕಾಂಗ್ರೆಸ್ನಲ್ಲಿ ಬಹಳ ದೊಡ್ಡ ಸಂಘರ್ಷಕ್ಕೆ ಕಾರಣ ಆಗ್ತಾ ಇತ್ತು. ಆದ್ರೆ ಇವೆಲ್ಲ ಸೈಡಿಗೆ ಹೋಯ್ತು. ಈಗ ಹೈಕಮಾಂಡ್ ಒಂದ್ ಎರಡು ತಿಂಗಳು ಈಗ ಗ್ರೇಸ್ ಪೀರಿಯಡ್ ಕೊಟ್ಟಿದೆ, ಎಲ್ಲ ಮುಗಿಸ್ಕೊಳ್ಳಿ ನಿಮ್ದು ಅಂತ ಹೇಳಿ. ಅದಾದ್ಮೇಲೆ ಶುರು ಆಗ್ಬೋದು, ನೋಡೋಣ ಅದೇನಾಗುತ್ತೆ ಅಂತ. ನಾನು ಅದನ್ನ ಮತ್ತೆ ರಿಪೋರ್ಟ್ ಮಾಡ್ತೀನಿ ನಿಮಗೆ. ಆದ್ರೆ ಈಗ ತಕ್ಷಣಕ್ಕೆ ಕಾಂಗ್ರೆಸ್ ಹೊರನೋಟಕ್ಕಾದ್ರೂ ಒಗ್ಗೂಡಿರುವಂತೆ ಕಾಣಿಸ್ಕೊಳ್ತಾ ಇದೆ. ಬಿಜೆಪಿಯಲ್ಲಿ ಅದು ಕಾಣಿಸ್ತಾ ಇಲ್ಲ. ಬಹುಶಃ ಬಿಜೆಪಿ ಹೈಕಮಾಂಡ್ ಈ ಹಂತದಲ್ಲಿ ಮಧ್ಯಪ್ರವೇಶ ಮಾಡಬೇಕಾಗುತ್ತೆ. ಹಾಗಿದ್ರೆ ಮಾತ್ರ ಅವರ ಸಂಘಟನೆಯನ್ನ ಬಲಪಡಿಸುವಂತ ಪ್ರಯತ್ನ ಏನಾದರೂ ಒಂದು ಸ್ವಲ್ಪ ಯಶಸ್ಸು ಕಾಣಬಹುದು. ನಿಮ್ಮ ಪ್ರಕಾರ ಕಾಂಗ್ರೆಸ್ನ ಒಗ್ಗಟ್ಟಿಗೆ ಕಾರಣ ಏನು ಅಂತ ನಿಮಗನ್ಸುತ್ತೆ? ಕಾಂಗ್ರೆಸ್ ಹೊರನೋಟಕ್ಕಾದ್ರೂ ಒಗ್ಗಟ್ಟಿನ ಪ್ರದರ್ಶನ ಮಾಡ್ತಾ ಇರೋದಕ್ಕೆ ಕಾರಣ ಏನು? ಈ ಅಕ್ರಮಗಳೇ, ಮೂಡ, ಮತ್ತೊಂದು ಹಗರಣ, ಆ ಹಗರಣಗಳ ಹಿನ್ನೆಲೆಯಲ್ಲೇ ಒಗ್ಗೂಡಿದ್ದಾರಾ ಅಥವಾ ಅದು ನಿಜವಾದ ಒಗ್ಗಟ್ಟೆ? ಹಾಗೆ ಬಿಜೆಪಿಯಲ್ಲಿ ಬಿಜೆಪಿ ಒಡೆದ ಮನೆ ಆಗಿತ್ತು, ಬಟ್ ಅದು ಮುನ್ನೆಲೆಗೆ ಬರಲಿಕ್ಕೆ ಪಾದಯಾತ್ರೆಯೇ ಕಾರಣ ಆಯ್ತಾ? ಹಾಗೆ ಕಾಂಗ್ರೆಸ್ನ ಒಗ್ಗಟ್ಟಿಸಿದ್ದು ಕೂಡ ಬಿಜೆಪಿ ಜೆ ಡಿ ಎಸ್ನ ಪಾದಯಾತ್ರೆಯ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.